ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಸ್ನೇಹಿತರೆ, ಭೌಗೋಳಿಕ ಅನ್ಯರ್ಥ ಹೆಸರುಗಳು ಉದಾಹರಣೆಗಳು: ದಾಮೋದರ ನದಿಗೆ ಬಂಗಾಳದ ಶೋಕ ನದಿ ಅಂತ ಹೇಳಿ ಕರಿತೀವಿ. ಬೆಂಗಳೂರಿಗೆ ಉದ್ಯಾನ ನಗರ ಅಂತ ಕರಿತೀವಿ. ಹಾಸನ್ಗೆ ಬಡವರು ಊಟಿ. ಇದೇ ರೀತಿ ಸುಮಾರು ಊರುಗಳಿಗೆ ಒಂದು ಅನ್ಯರ್ಥ ಹೆಸರುಗಳು ಒಂದು ದೊಡ್ಡ ಪಟ್ಟಿನೇ ಇದೆ. ಅವುಗಳನ್ನು ನಾನು ಪಟ್ಟಿ ಮಾಡಿದ್ದೇನೆ. ಬನ್ನಿ, ಹಾಗಾದರೆ ಯಾವ್ಯಾವ ಊರುಗಳಿಗೆ ಅನ್ಯರ್ಥ ಹೆಸರುಗಳು ಬಂದಿದ್ದಾವೆ ಅಂತ ನೋಡ್ಕೊಂಡು ಹೋಗೋಣ ಒಂದೊಂದಾಗಿ. ಮೊದಲನೇದಾಗಿ ದಾಮೋದರ ನದಿ ಅಡ್ಡ ಹೆಸರು ಬಂಗಾಳ ಶೋಕ ನದಿ. 2 ನೀಲಗಿರಿ ಬೆಟ್ಟಗಳು ಬ್ಲೂ ಮೌಂಟೇನ್. 3 ಹಾಸನ ಬಡವರ ಊಟಿ. 4 ಬೆಂಗಳೂರು ಉದ್ಯಾನ ನಗರ. 5 ಚಂಡೀಗಢ ಸುಂದರ ನಗರ. 6 ನ್ಯೂಯಾರ್ಕ್ ಗಗನಚುಂಬಿಗಳ ನಗರ. 7 ಕೋಲ್ಕತ್ತಾ ಅರಮನೆಗಳ ನಗರ. 8 ಹ್ವಾಂಗ್ಹೋ ಚೀನಾದಲ್ಲಿರುವ ಹಳದಿ ನದಿ. 9 ರೋಮ್ ಏಳು ಬೆಟ್ಟಗಳ ನಗರ. 10 ಸ್ಯಾನ್ ಫ್ರಾನ್ಸಿಸ್ಕೋ, ಇದರ ಒಂದು ಅಡ್ಡ ಹೆಸರು ಸ್ವರ್ಣ ಬಾಗಿಲ ನಗರ. 11 ವಾಷಿಂಗ್ಟನ್ ಬೃಹತ್ ಕಟ್ಟಡಗಳ ನಗರ. 12 ಅರ್ಬಡೀಸ್ ಗ್ರಾನೈಟ್ ಸಿಟಿ. 13 ಜಪಾನ್ ಉದಯ ರವಿಯ ನಾಡು. 14 ಫಿನ್ಲ್ಯಾಂಡ್ ಸಾವಿರ ಸರೋವರಗಳ ನಾಡು. 15 ಚಿಕಾಗೋ ಉದ್ಯಾನ ನಗರ. 16 ಆಫ್ರಿಕಾ ಕಗ್ಗತ್ತಲೆಯ ಖಂಡ. 17 ಬಾಂಬೆ ಭಾರತದ ಮಹಾದ್ವಾರ. 18 ಪ್ಯಾಲೆಸ್ತೈನ್ ಪವಿತ್ರ ಭೂಮಿ. 19 ಜಾಂಬಿಬಾರ್ ಲವಂಗದ ದ್ವೀಪ. 20 ಜಿಬ್ರಾಲ್ಟರ್ ಮೆಡಿಟರೇನಿಯನ್ ಬೀಗದ ಕೈ. 21 ಸ್ವಿಟ್ಜರ್ಲ್ಯಾಂಡ್ ಯುರೋಪಿನ ಆಟದ ಮೈದಾನ. 22 ಥೈಲ್ಯಾಂಡ್ ಬಿಳಿ ಆನೆ ನಾಡು. 23 ಜೈಪುರ್ ರಾಜಸ್ಥಾನದಲ್ಲಿ ಬರುತ್ತೆ, ಗುಲಾಬಿ ಬಣ್ಣದ ನಗರ. 24 ಈಜಿಪ್ಟ್ ನೈಲ್ ನದಿಯ ವರಪ್ರಸಾದ. 25 ಪಂಜಾಬ್ ಐದು ನದಿಗಳ ನಾಡು. 26 ನಾರ್ವೆ ಮಧ್ಯರಾತ್ರಿ ಸೂರ್ಯನ ನಾಡು. 27 ಉದಯಪುರ ಸರೋವರಗಳ ನಗರ. 28 New York empire city. 29 Rome ಶಾಶ್ವತ ನಗರ. 30 ಬ್ರಿಟನ್ ಸೂರ್ಯ ಮುಳುಗದ ಸಾಮ್ರಾಜ್ಯ. 31 ಕ್ಯೂಬಾ ವಿಶ್ವದ ಸಕ್ಕರೆ ಕಣಜ. 32 ಆಂಧ್ರ ಪ್ರದೇಶ ಭಾರತದ ಭತ್ತದ ಕಣಜ. 33 ಸ್ಟಾಕ್ಹೋಮ್ ಉತ್ತರದ ವೇರಿಸ್. 34 ಆಸ್ಟ್ರೇಲಿಯಾ ದ್ವೀಪಖಂಡ. 35 ಮಿಡ್ ಅಟ್ಲಾಂಟಿಕ್ ಏಕಾಂತ ದ್ವೀಪ. 36 ಬಹರೇನ್ ಪರ್ಷಿಯನ್ ಕೊಲ್ಲಿ, ಇದರ ಅಡ್ಡ ಹೆಸರು ಮುತ್ತುಗಳ ದ್ವೀಪ. 37 ಬೆಲ್ಜಿಯಂ ಯುರೋಪಿನ ಕಾಳಗದ ಕಣ.
38 ಮಧ್ಯ ಏಷ್ಯಾದ the ಪಾಮಿರ್ಸ್ ವಿಶ್ವದ ಛಾವಣಿ. 39 ಚಿಕಾಗೋ ಮಾರುತಗಳ ನಗರ. 40 ಐರ್ಲೆಂಡ್ ಪಚ್ಚೆ ದ್ವೀಪ.
ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿಯವರೆಗೆ ಭೌಗೋಳಿಕದಲ್ಲಿ ಬರುವಂತಹ ಕೆಲವೊಂದು ದೇಶಗಳ ಅಥವಾ ಒಂದು ಸಿಟಿಗಳ ಹೆಸರುಗಳ ಅನ್ವರ್ಥ ಅಂದರೆ ಅಡ್ಡ ಹೆಸರುಗಳನ್ನು ನೋಡಿದ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಮತ್ತೆ ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.